Hi hello welcome back to my channel. ಎಲ್ರಿಗೂ ನಮಸ್ಕಾರ. ಇವತ್ತು ಓಟ್ ಕೇಳೋರು ನಮಸ್ಕಾರ ಮಾಡ್ತಿರಲ್ರಿ.
ಹ್ಞೂ ಇಲ್ಲಮ್ಮ, ಇದು ನಾನು ನಮಸ್ಕಾರ ಮಾಡೋ ಸ್ಟೈಲು.
ಹ್ಞೂ
ಯಾಕೆಂದ್ರೆ ನಾನು ಶಾಲೆಯಲ್ಲೂ ನನ್ನ ಮಕ್ಳಿಗೂ ನಾನು ಹಿಂಗೆ ನಮಸ್ಕಾರ ಮಾಡೋದು.
ಹ್ಞೂ
ಯಾಕೆ ನಮಸ್ಕಾರ ಹಂಗೆ ಮಾಡ್ತೀನಿ ಅಂತ ಸುಮಾರು ಜನ ಕೇಳ್ತಾರೆ.
ಹ್ಞೂ
ಏನಕ್ಕೆ ಮಾಡ್ಬೋದು ಹೇಳು?
ಏನಕ್ಕೆ?
ಏನಕ್ಕೆ ಹಂಗೆ ಮಾಡ್ತೀವಿ ನಮಸ್ಕಾರ ಅಂತ ಗೊತ್ತಾ?
ಹಾಂ ಹಾಂ
ಯಾಕೆ ನಮ್ಮ ಹಿಂದೂ ಪುರಾಣದ ಪ್ರಕಾರ ಹಿಂಗೆ ನಮಸ್ಕಾರ ಮಾಡ್ತೀವಿ ಅಂದರೆ,
ಹಾಂ
ಒಬ್ಬ ವ್ಯಕ್ತಿಲಿ ಆತ್ಮ ಇರೋದು.
ಹಾಂ
ಆ ವ್ಯಕ್ತಿ ಚಿಕ್ಕನಿರ್ಬೋದು, ದೊಡ್ಡನಿರ್ಬೋದು.
ಹಾಂ
ಚಿಕ್ಕನಿಗೂ ಅದೇ ಆತ್ಮ, ದೊಡ್ಡವನಿಗೂ ಅದೇ ಆತ್ಮ.
ಹ್ಞೂ
ನಾನು ನಮಸ್ಕಾರ ಮಾಡೋದು ಏಜಿಂದಲ್ಲ, ನಾನು ನಮಸ್ಕಾರ ಮಾಡೋದು ಆತ್ಮಕ್ಕೆ. ಹಾಗಾಗಿ ಆತ್ಮ ಟಚ್ ಮಾಡಿ ನಮಸ್ಕಾರ ಅಂತ ಮಾಡೋದು.
ಹಾಂ ಹೌದಾ?
ಇದೊಂದು ವಿಚಾರಕ್ಕೆ
ಗೊತ್ತಿರಲಿಲ್ಲ ಇದು ನಮಗೆ ಮಾಹಿತಿ, ಇವಾಗ ಗೊತ್ತಾಯ್ತು.
ಹಂಗಾಗಿ ಹಂಗೆ ನಮಸ್ಕಾರ ಮಾಡೋದು. ಏನಕ್ಕೆ my channel?
Welcome back to my channel. ಎಲ್ಲ ಸ್ಕಿಪ್ ಮಾಡಿದೆ ವಿಡಿಯೋನ ನೋಡಿ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನೋಡಿ, ಮತ್ತು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಸಹ ವಿಡಿಯೋನ ಶೇರ್ ಮಾಡಿ.
ಹ್ಞೂ ಹ್ಞೂ ಏನಕ್ಕೆ ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ ಇದನ್ನು ಅಂತ ಹೇಳಿದ್ರೆ, ಇವತ್ತಿನ ಮುಖ್ಯವಾದ ಟಾಪಿಕ್, ಸುಮಾರು ಜನ ನಾವು ಪ್ರೆಗ್ನೆನ್ಸಿ ವಿಡಿಯೋ ಮಾಡಿದಾಗ ಕೇಳ್ತಾ ಇದ್ರು, ಎಷ್ಟು ಅಮೌಂಟ್ ಆಯಿತು, ಖರ್ಚಾಯಿತು ನಿಮ್ಮದು ಅಂತ ಸುಮಾರು ಜನ ಕೇಳಿದ್ದಾರೆ.
ಎಷ್ಟು ದುಡ್ಡು ಖರ್ಚಾಯಿತು ಕಮೆಂಟು ಮಾಡಿದ್ದಾರೆ, ಮತ್ತು ಪರ್ಸ್ನಲಾಗೂ ಸಹ ಫೋನಲ್ಲೂ ಕೇಳಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಹೇಳೋಣ ಅಂತ
ಹಾಗಾಗಿ ಅದ್ರ ಬಗ್ಗೆ ಅದ್ರ ಬಗ್ಗೆ ಸ್ವಲ್ಪ ನೋಟ್ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಸುಮ್ಮ ಸುಮ್ಮನೆ ಯಾವ ವಿಚಾರನೂ ಸುಮ್ಮನೆ ಏನು ಇದಿಲ್ಲದೆ ಮಾತಾಡ್ಬಾರ್ದಲ್ಲ, ಹಾಗಾಗಿ ಹ್ಞೂ ಹ್ಞೂ ಹಾಗಾಗಿ ಅದ್ರ ಬಗ್ಗೆ ಸ್ವಲ್ಪ ನೀವು ಕೇಳಿದ್ರಿ ಏನೋ ವಿಚಾರಕ್ಕೆ ನಾವು ನೋಡ್ದೋ.
ನಾವು ಸ್ವಲ್ಪ ಒಂದಷ್ಟು ಬರ್ಕೊಂಡಿರ್ತೀವಿ, ಆಮೇಲೆ ವಿಡಿಯೋ ಮಾಡೋದು.
ಮೊದಲನೇದನ್ನು ನಾವು ನೋಡಿದೆ, ನಾವು ಆರೇ ಐದು ಪ್ರೆಗ್ನೆನ್ಸಿ
ನೀವು ಪ್ರೆಗ್ನೆನ್ಸಿ ಲಾಗ್ಗಳಿಗೆ ಎಲ್ಲ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ thanks ಹೇಳ್ತಾ, ನಿಮ್ಗೆ ಇದೇ ರೀತಿ ವೀಡಿಯೋಸ್ ಬೇಕು, ನಾವು ಯಾವ್ಯಾವ ರೀತಿ ಏನೇನು
ಮಾಡಿದ್ದೀರಿ. ಹ್ಞೂ ಇದೇ ವಿಡಿಯೋಸ್ ಅಂತಲ್ಲ, ನಮ್ಮ ಅನುಭವವನ್ನು ನಾವು ಹೇಳ್ತೀವಿ. ಸುಮ್ಮನೆ ಕಾಟಿಪೋಟಿ ಸುಮ್ಮನೆ ಬೋಗಸ್ಗೋಸ್ಕರ ಹೇಳೋ ವಿಚಾರ ಅಂತ ನಾವಂತೂ ಚರ್ಚೆ ಮಾಡಲ್ಲ.
ಹ್ಞೂ ಹ್ಞೂ ನಾವೇನು ನಾವೇನು ಮಾಡಿದೋ ನಮ್ಗೆ ಏನು ಸಕ್ಸಸ್ ಆಯಿತು ಅದನ್ನಷ್ಟೇ ಹೇಳೋದು. ಅದನ್ನ ಬಿಟ್ಟು ಯಾರೋ ಮಾಡಿ ಇನ್ನೊಂದು ಏನೋ ಅಂತ ಆ ಥರ ಹೇಳೋಕ್ಕೋಗಲ್ಲ.
ಬೇರೆ
ನಮ್ಮ ಅನುಭವದಲ್ಲಿ ಯಾವ ಪೂಜೆ ಮಾಡಿದ್ವಿ ಅಥವಾ ಏನು ಮಾಡಿದ್ವಿ, ಎಲ್ಲಿ ತೋರಿಸಿದ್ವಿ, ಒಳ್ಳೇದಾಯಿತು, ಅದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೋಬೇಕು.
ಹ್ಞೂ
ಅಟ್ಲೀಸ್ಟ್ ನಾಲ್ಕು ಜನಕ್ಕಾದರೂ ಯೂಸ್ ಆದರೆ ಹೆಲ್ಪ್ ಆಗುತ್ತೆ ಅನ್ನೋದೇ ನಮ್ಮ ಉದ್ದೇಶ. ಹಾಗಾಗಿ ಆ ವೀಡಿಯೋಸ್ಗಳನ್ನ ಮಾಡ್ತಾ ಇದ್ದೀವಿ. ಇದೇ ರೀತಿ ನಿಮ್ಗೆ ಹೆಚ್ಚು ವೀಡಿಯೋಸ್ ಬೇಕು ಅಂದರೆ ಇನ್ನೂ ಅಷ್ಟೊಂದಿದೆ ನಮ್ಮದು, ಮರ್ತು ಬಿಡ್ತೀವಿ ಅಂತ ಒಂದು ಬೈಂಡನ್ನೇ ಬರ್ದಿಟ್ಬಿಟ್ಟಿದ್ವಿ ನಾವು.
ಏನು ಹಾಂ
ಯಾವ ಪೂಜಾರಿನೂ ನಂಬಲ್ಲ, ಯಾವ ಮೈ ಮೇಲೆ ಬಂದು ದೇವ್ರು ಹೇಳ್ತದೆ ಅಂತಾರಲ್ಲ ಅದನ್ನು ಸಹ ನಂಬಲ್ಲ.
ಹ್ಞೂ
ನಾವು ನಂಬೋದು ದೇವ್ರನ್ನಷ್ಟೇ ಹೊರತು ಪೂಜಾರಿ ಅಂತೂ ಅಲ್ವೇ ಅಲ್ಲ. ಇದ್ರ ಬಗ್ಗೆನೂ ಕಮೆಂಟ್ ಮಾಡಿದ್ದಾರೆ, ನೀವು ಪೂಜಾರಿ ನಂಬ್ತೀರಾ ಅಂತ.
ಹ್ಞೂ
ಖಂಡಿತ ಪೂಜಾರಿ ನಂಬಲ್ಲ, ಪೂಜೆ ನಂಬ್ತೀವಷ್ಟೇ ನಾವು. ಪೂಜೆ ಮಾಡೋದ್ರಿಂದ ಏನು ಕಳ್ಕೊತೀವಿ?
ಪೂಜೆ ಅಂತ
ಬ್ಲೆಸ್ಸಿಂಗ್ ಸಿಗುತ್ತಷ್ಟೇ.
ಪ್ರೆಗ್ನೆನ್ಸಿಗೆ ಎಷ್ಟು ಖರ್ಚಾಗಿದೆ ಅಂತ ನೋಡಿ. ಪ್ರೆಗ್ನೆನ್ಸಿ ನಾರ್ಮಲ್ ಆದರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸೋದು ತುಂಬ ಬೆಟ್ರು, ಒಳ್ಳೆಯದು.
ಹೌದು, ಒಳ್ಳೇದು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬ ತುಂಬ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ.
ಯಾಕೆಂದರೆ
ಅದು ನಾನು ನೋಡಿರೋ ಪ್ರಕಾರ ನಮ್ಮ ಕೇರ್ ನಗರದಲ್ಲಂತೂ ಹಾಂ ತುಂಬ ಒಳ್ಳೆ ಡಾಕ್ಟರ್ಸ್ ಇದ್ದಾರೆ.
ಈಗ ಅಟ್ಲೀಸ್ಟ್ ಈಗಂತೂ ತುಂಬ ಒಳ್ಳೇದು ಡಾಕ್ಟ್ರಲ್ಲ. ಈಗ ನಮ್ಮ ಕ್ಯಾನರ್ದಲ್ಲಿರ್ತಕ್ಕಂತಹ ಮಕ್ಕಳು ಮತ್ತು ಹೆರಿಗೆ ಆಸ್ಪತ್ರೆ ಏನಿದೆ, ಇದು ಕರ್ನಾಟಕದಲ್ಲಿ ನಂಬರ್ ಟು ಆಸ್ಪತ್ರೆ.
ಹಾಂ
ಯಾವ ಹಾಸ್ಪಿಟ್ಲಿಗೂ ಏನು ಕಮ್ಮಿ ಇಲ್ಲ, ಇದು ಚೆನ್ನಾಗಿದೆ ಇದು. ಹಾಗಾಗಿ ನಾನು ಹೇಳೋದು ಏನೂ ಪ್ರಾಬ್ಲಮ್ ಇಲ್ಲ ಅಂದರೆ ನೀವು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತೋರಿಸೋದು ಬೆಟ್ರು. ಅಲ್ಲಿ ತುಂಬ ಸೌಕರ್ಯಗಳು ಸಿಗ್ತವೆ.
ನಮ್ಮ ಫ್ಯಾಮಿಲಿದೆ ಆಲ್ಮೋಸ್ಟ್ ಹತ್ತು ಜ ಒಂದು ಹತ್ತು ಪಾಪಗಳು ನಮ್ಮ ಫ್ಯಾಮಿಲಿದೆ ರೀಸೆಂಟಾಗಿ ಕೆ ಆರ್ ನಗರದಲ್ಲೇ ಆಗಿರೋದು, ಗೌರ್ಮೆಂಟ್ ಹಾಸ್ಪಿಟಲಲ್ಲೇ.
ನಮ್ಮ ದುಡ್ಡು ಹ್ಞೂ ಹ್ಞೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಆಗುತ್ತೆ. ಒಟ್ಟಿನಲ್ಲಿ ದುಡ್ಡುಗೂ ಅನ್ನೋ ಬಂದಾಗ ತುಂಬಾ ಕಡಿಮೆನೂ ಆಗುತ್ತೆ ಒಂದು. ಹಾಗಾಗಿ ನಾವು ಮೊದಲು ತೋರಿಸಿದ್ದು ಗೌರ್ಮೆಂಟ್ ಹಾಸ್ಪಿಟ್ಲಿಗೇನೆ, ಅನ್ಸುವಾಗೆಲ್ಲಿ ತೋರಿಸ್ತಿದ್ದು. ಆಗ ಡಾಕ್ಟರ್ ಭಾರತಿ ಅಂತಿದ್ರು. ಆಗ ಡಾಕ್ಟರ್ ಭಾರತಿ ಅವ್ರಿಗೆ ಖರ್ಚಾದಾಗ ಏನು ಮೆಡಿಷನ್ಗೆ ಬರೆಯೋರು, ನಾವು ಹೋಗಿ ಬರೋದು ಖರ್ಚಾಯ್ತೈತೆ ಹೊರ್ತು ಇನ್ನು ಎಕ್ಸ್ಟ್ರಾ ದುಡ್ಡು ಅಂತೇನು ಅವ್ರೇನು ಮೆಡಿಷನ್ ಜಾಸ್ತಿ ಕಟ್ ಮಾಡ್ತಿತ್ತಿಲ್ಲ. ಹಾಗಾಗಿ ಅದಕ್ಕೇನೇ ಅಮ್ಮಮ್ಮ ಅಂದರೆ ಮೊದಲನೇ ಪ್ರೆಗ್ನೆನ್ಸಿ ನಮಗೆ ನಮಗೆ ಅದು ಹೋಗೋನಾಗಲೇ ಖರ್ಚಾಗಿದ್ದೇ ಹೊರತು ಅದು ಇರೋನಾಗ ಅಷ್ಟೇನು ಖರ್ಚು ಮಾಡಲಿಲ್ಲ ನಾವು. ಏನೊಂದು ಐದು ಹತ್ತು ಸಾವಿರದಲ್ಲಿ ಎಲ್ಲ ಆಗಿತ್ತು. ಆದರೆ ಅದನ್ನು ಟರ್ಮಿನೇಟ್ ಮಾಡುವಾಗ ಸ್ಕ್ಯಾನಿಂಗ್ ಬರೋದ್ರಲ್ಲ, ಆ ಸ್ಕ್ಯಾನಿಂಗು ಮತ್ತು ಫಸ್ಟ್ ಒಪಿನಿಯನು ಸೆಕೆಂಡ್ ಒಪಿನಿಯನು ಅಂತಾಗ ಶ್ರೀದೇವಿ ನರ್ಸಿಂಗ್ ಹೋದ್ ಬಂದ್ವಲ್ಲ, ಅಲ್ಲಿ ಸ್ವಲ್ಪ ಖರ್ಚಾಯಿತು. ನೆಕ್ಸ್ಟು ಅಬಾರ್ಷನ್ ಮಾಡ್ಸೋಕ್ಕೋಸ್ಕರ ಅಲ್ಲೊಂದು ಇಪ್ಪತ್ತು ಸಾವಿರ ರೂಪಾಯಿನ ಖರ್ಚು ಮಾಡಿದಾಗ. ಹಾಗಾಗಿ ಅದು ಮೊದಲನೇ ಪ್ರೆಗ್ನೆನ್ಸಿನ
ಅದನ್ನ ಹದಿಮೂರು ವರ್ಷದಲ್ಲಿ ಮಾಡಿಸಿದ್ರು ಮೊದಲನೇ ಪಾಪದ ನಾವು.
ಮೊದಲನೇ ಪಾಪನು
ಆಮೇಲೆ ಇನ್ನೂ ಒಂದು ಕಮೆಂಟ್ ಮಾಡ್ತಿದ್ರೆ ಎಲ್ಲ ತುಂಬ ಜನ, ನಿಮಗೆ ಎಷ್ಟು ಏಜ್ ಇದ್ದಾಗ ಪಾಪ ಉಳ್ಕೊಂಡಿರೋದು ಅಂತ. ಮೂರು ವರ್ಷ, ಇಪ್ಪತ್ತ್ಮೂರು ವರ್ಷಕ್ಕೆ ನನ್ನ ಮಗ ಉಳ್ಕೊಂಡಿದ್ದು
ಹ್ಞೂ ಹ್ಞೂ ಹಾಗಾಗಿ ಒಂದಾಯಿತು, ಅದಕ್ಕೇನು ಅಷ್ಟು ಖರ್ಚಾಗಲಿಲ್ಲ. ಅದಾದಮೇಲೆ ಸ್ವಲ್ಪ ಟೆಸ್ಟ್ಗಳು ಮಾಡ್ಸೋಣ ಅಂತೇಳಿ ನಾವು ಶ್ರೀದೇವಿ ನರ್ಸಿಂಗ್ಗೆ ಹೋಗೋದಾಗ ಅಲ್ಲಿ ಕೆಲವೊಂದು ಟೆಸ್ಟ್ಗಳನ್ನ ಬಾಂಬೆಗೆ ಬರೆದ್ರು. ಆ ಟೆಸ್ಟ್ಗೆ ಒಂದು ಇಪ್ಪತ್ತೈದು ಸಾವಿರ ಖರ್ಚಾಗಿತ್ತಾಗ. ನೆಕ್ಸ್ಟು ಅದನ್ನು ಸರಿಯಾದ ಪ್ಲೇಸಲ್ಲಿ ಬೆಳೀತಾ ಇಲ್ಲ ಅಂತೇಳಿ ಟರ್ಮಿನೇಟ್ ಮಾಡೋಕೆ ಆಗೊಂದು ಹತ್ತು ಸಾವಿರ, ಹೆಚ್ಚು ಕಡಿಮೆ ಒಂದು ಮೂವತ್ತೈದು ಸಾವಿರದಲ್ಲಿ ನಮ್ಮ ಎರಡನೇ ಪ್ರೆಗ್ನೆನ್ಸಿ ಮುಗೀತು.
ಎರಡನೇದು.
ಅದಾದಮೇಲೆ ನಾವು ಅಲ್ಲೇ ತೋರಿಸ್ತಿದ್ವಲ್ಲ ಶ್ರೀದೇವಿ ನರ್ಸಿಂಗ್ ಹೋಗಿ ಬೇಡ ಅಂತೇಳಿ ಮೂರನೇ ಪ್ರೆಗ್ನೆನ್ಸಿಯನ್ನು ನಾವು ತೋರಿಸಿದ್ದು ಡಾಕ್ಟರ್ ಸ್ಮಿತಾ ಅಂತ. ಹಾಗಾಗಿ ಡಾಕ್ಟರ್ ಸ್ಮಿತಾ ಅವರು ತುಂಬ ಎಕ್ಸ್ಪೆನ್ಸಿವು, ಇಲ್ವಾಲ್ದಲ್ಲಿದ್ದರು, ಸ್ವಲ್ಪ ಸ್ಟೈಲಿಶ್ ಸ್ವಲ್ಪ ಜಾಸ್ತಿ ಮೇಡಮು ಡಾಕ್ಟ್ರು.
ಹ್ಞೂ ಇಲ್ವಲ್ದಲ್ಲಿ ಹ್ಞೂ ಡಾಕ್ಟ್ರು
ತೀರೋದ್ರು ಅವರು, ಸೂಸೈಡ್ ಮಾಡ್ಕೊಂಡೆ ತೀರೋಗ್ಬಿಟ್ರು ಅವರು, ಈಗ ಈಗಿಲ್ಲ ಅವರು.
ಸೂಸೈಡ್ ಮಾಡ್ಕೊತಿರೋದು.
ಬಟ್ ಅವರು ತುಂಬ ಎಕ್ಸ್ಪೆನ್ಸಿವ್, ಏನೇ ಹೋದ್ರು ಮೆಡಿಸನ್ ಬರ್ಬಿಡೋರು.
ಹ್ಞೂ
ನೆಕ್ಸ್ಟು ಅವಾಗ ಅವರೇ ಶುರು ಮಾಡಿದ್ದು Sustain injection, oil type injection ಶುರು ಮಾಡ್ತಿದ್ದು ಅವರು.
ಹ್ಞೂ
ಆ ಸಸ್ಟಿನ್ ಇಂಜೆಕ್ಷನ್ ಎಲ್ಲ ತಗೊಂಡರು. ಹೆಚ್ಚು ಕಡಿಮೆ ಒಂದು ಸರಿ ಹೋದರೆ ಹದಿನೈದು ದಿನಕ್ಕೆ ಒಂದು ಸರಿ ಹೋಗೋ ಮಿನಿಮಮ್ ಅಂದರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚಾಗೋದು. ಒಂದು ಆರೇಳು ಸರಿ ಹೋಗಿದ್ದು ಅನಿಸುತ್ತೆ ಅವ್ರ ಹತ್ರ. ಹಾಗಾಗಿ ಅಲ್ಲೊಂದು ಒಂದು ಲಕ್ಷದ ಮೇಲೆ ಖರ್ಚಾಯ್ತಾಗ ಯಾರು ಸ್ಮಿತಂತವು. ಬಟ್ ಅದನ್ನು ಗೊತ್ತಾಗಿದ್ದು ಆದರೆ ತಾನೆ ಮೂರನೇದೇ ನಮ್ಗೆ ಗೊತ್ತಾಗಿದ್ದು ಫೀಟಲ್ ಹೈಡ್ರಾಪ್ಸ್ ಐತೆ ಅಂತ.
ಆರನೇ ತಿಂಗಳದು
ಅದನ್ನು ಟರ್ಮಿನೇಟ್ ಮಾಡೋಕೆ ಐವತ್ತು ಸಾವಿರ ರೂಪಾಯಿ ಖರ್ಚಾಗಿತ್ತು ನನಗೆ, ಅದೇ ಅಪೋಲೋದಲ್ಲಿ.
ಅಪೋಲೋದಲ್ಲಿ.
ಅದನ್ನು ಅಬಾಷ ಇದು ಮಾಡಿ ಮೊದಲು ಉಳಿಸ್ತೀನಿ ಅಂತೇಳಿ ಮಾಡೋರಲ್ಲ, ಹಾಗಾಗಿ ಅಲ್ಲೊಂದು ಐವತ್ತು ಸಾವಿರ ಖರ್ಚಾಗಿತ್ತು. ಇಲ್ಲೊಂದೂವರೆ, ಹೆಚ್ಚು ಕಮ್ಮಿ ಒಂದೂವರೆ ಲಕ್ಷ ರೂಪಾಯಿ ಏನೋ ಖರ್ಚಾಗಿತ್ತು, ಒಂದೂವರೆಯಿಂದ ಎರಡು ಲಕ್ಷದ ಹತ್ತತ್ರ ಮೂರನೇ ಪ್ರೆಗ್ನೆನ್ಸಿಗೆ.
ಇಲ್ಲಿವರೆಗೂ ನಾರ್ಮಲ್. ನನ್ನ ಹೆಂಗೆ ಹೋದಂಗೆ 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 ರೈಚ್ ಆಯ್ತಾನೆ ಇತ್ತು ಅದು.
ಮೂರನೇ ಪ್ರೆಗ್ನೆನ್ಸಿ ಆದಮೇಲೆ ಒಂದಷ್ಟು ಟೆಸ್ಟ್ಗಳು.
ನೆಕ್ಸ್ಟು ಮೂರನೇ ಪ್ರೆಗ್ನೆನ್ಸಿ ಆದಮೇಲಂತೂ ಟೆಸ್ಟ್ಗಳು ಇನ್ನೂ ಸ್ವಲ್ಪ ಜಾಸ್ತಿ ಆಯಿತು. ಮೊದಲಿಂದ ಈಗ ಯಾವುದೇ ನೀನು ಹಾಸ್ಪಿಟ್ಲಿಗೆ ಹೋದ್ರೂ ಯಾವ ಟೆಸ್ಟ್ ಅಂದರೆ ತಿರ್ಗಿ ಅದೇ ರಿಪೀಟ್ ಬರೀತಾರೆ.
ಒಂದು ವಾರ ಆಗಿರುತ್ತೆ ಮಾಡಿಸಿ, ಆದ್ರೂ ಮತ್ತೆ ನಮ್ಮ ಹಾಸ್ಪಿಟಲ್ ಮಾಡಿಸ್ಲೇಬೇಕು ಅಂತಾರೆ.
ಅವ್ರದ್ದು ಒಂದು ವಾರ ಆಗಿರುತ್ತೆ ಅಂದರೆ ಇಲ್ಲ, ನಮ್ಮ ಹಾಸ್ಪಿಟ್ಲಿಗೆ ಬಂದಿದ್ದೀರಿ, ನಮ್ಮ ಹಾಸ್ಪಿಟ್ಲಿಗೆ ಪ್ರೊಸೆಸ್ ಮಾಡಬೇಕು, ಮಾಡಿ ಏನು ಮಾಡ್ತಾರೆ.
ಹ್ಮ್
ನೀವು ಕಾಮನ್, ನೀವು ನೀವು ಈಗ ಹೋದರೂ ಅಷ್ಟೇ, ಸಾರ್ ನಿನ್ನೆ ಮಾಡಿಸಿದ್ದೆ ಈ ಶಾ ಹಾಸ್ಪಿಟ್ಲಲ್ಲಿ ಅಂತ ಕೇಳಿ ಅವ್ರು ಅದನ್ನು ಒಪ್ಪೋದೇ ಇಲ್ಲ.
ಇಲ್ಲ ಇಲ್ಲ ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಮಾಡಿಸ್ಲೇಬೇಕು ಅಂತ ಹೇಳ್ತಾರೆ.
ನಮ್ಮ ಹಾಸ್ಪಿಟ್ಲಲ್ಲಿ ನಾವು ಮಾಡಿಸ್ಲೇಬೇಕು, ಇಷ್ಟು ಪ್ರೊಸೀಜರ್ ಅದೇನು ಮಾಡಿಸ್ತಾರೆ. ಹಂಗೆ ಈ ನಾಲ್ಕನೇ ಪ್ರೆಗ್ನೆನ್ಸಿನ ನಾವು ತೋರ್ಸೋಕೆ ಶುರು ಮಾಡಿದ್ದು ಅಪೋಲೋದಲ್ಲಿ.
ಅಪೋಲೋದಲ್ಲಿ, ಮೈಸೂರು.
ಸೊ ಡಾಕ್ಟರ್ ಸೌಭಾಗ್ಯಲಕ್ಷ್ಮಿ ಅಂದ್ಬಿಟ್ಟು ನನ್ನ ಮಗನ್ನ ಡೆಲಿವರಿ ಮಾಡಿದ್ರು ಐದನೇ ಇಯರ್ಲಿ ಅವರೇ, ಬಟ್ ನಾಲ್ಕರೆಲ್ಲ ಅವರೇ ತೋರಿಸ್ತಿದ್ದು.
ಹ್ಮ್
ಅಲ್ಲೂ ಅಷ್ಟೇ, ಅಪೋಲೋ ಅಂದರೆ ನಿಮ್ಗೆ ಗೊತ್ತಿರಬೇಕು, ಸ್ವಲ್ಪ ಸ್ಟ್ಯಾಂಡರ್ಡ್ ಇದೆ ಅದು ಸ್ವಲ್ಪ. ಅಲ್ಲೂ ಖರ್ಚೆ, ಒಂದು ಸರಿ ಹೋದರೆ ಮಿನಿಮಮ್ ಏಳೆಂಟು ಸಾವಿರ ರೂಪಾಯಿ ಬಿಲ್ ಆಗೋದು. ಆದ್ರೆ ಅಲ್ಲಿ ಏನು ಕೊಟ್ಟು ತೋರಿಸ್ತಾ ಇದ್ದೋ, ಅದಾದಮೇಲೆ ಹೆಚ್ಚು ಕಡಿಮೆ ಅದೇನು ಫಿಟಲ್ I drops ಆಯ್ತಲ್ಲ, ಹಾಗಾಗಿ ಅದು ತೀರೋಯ್ತು.
ಅದು ಮಗು ತೀರೋಯ್ತು.
ಅದು ತೀರೋದಷ್ಟರೊಳಗೆ ಹೆಚ್ಚು ಕಮ್ಮಿ ಒಂದು ಒಂದೂವರೆ ಲಕ್ಷ ಅಲ್ಲೂ ಖರ್ಚಾಗಿತ್ತು. ಅಲ್ಲಿಂದ ನಾನು ಇನ್ನೂ ಟೆಸ್ಟ್ಗಳನ್ನ ಜಾಸ್ತಿ ಮಾಡಿಸ್ದೆ. ಅದಾದ ಏನು ನಾಲ್ಕನೇ ಪಾಪು ತೀರೋಯ್ತು, ಅದು ಹೆಣ್ಣು ಪಾಪುದು. ಆ ಪಾಪುನ ಅಟಾಪ್ಸಿ ಮಾಡಿಸಿ, ಅಟಾಪ್ಸಿ ಮಾಡಿಸೋಕ್ಕೆ ಜೊತೆಗೆ ಅದರ ಸ್ಕಿನ್ನೆಲ್ಲ ತೆಗ್ದು, ನಮ್ಮ ಬ್ಲಡ್ಡು ಇವಳ ಬ್ಲಡ್ ತೆಗ್ದು ಡಿ ಎನ್ ಎ ಟೆಸ್ಟ್ಗೆ ಅಂತ ಕಳಿಸಿದ್ದೆ. ಅದೊಂದು ಹೆಚ್ಚು ಕಡಿಮೆ ಆಗ ಆಗಲೇ ಅದು ಮೂವತ್ತೈದು ಸಾವಿರ ರೂಪಾಯಿ ಏನಾಗಿತ್ತು ಡಿ ಎನ್ ಎ ಟೆಸ್ಟು ಜೊತೆಗೆ ಅಟಾಪ್ಸಿದು ಮ್ಯಾಚಿಂಗ್ ಏನಾರು ಆಗ್ತಾಯಿದೆ, ಬ್ಲಡ್ಡಲ್ಲಿ ಏನಾರು ಆಗ್ತಿದೆ ಅಂತ ಎಲ್ಲನೂ ಸೇರಿಸಿ ಮೂವತ್ತೈದು ಸಾವಿರ ರೂಪಾಯಿ ಬಿಲ್ಲಾಗಿತ್ತು ಆಗಲೇ. ಅದನ್ನು ಮಣಿಪಾಲ್ ಹಾಸ್ಪಿಟ್ಲಿಗೆ ಕೊಟ್ಟು ಬಿಟ್ಟಿದ್ದು ಬೆಂಗಳೂರಿಗೆ. ಹಾಗಾಗಿ ಅಲ್ಲಿನ ಟೆಸ್ಟ್ಗಳು ಶುರುವಾಯಿತು. ನಾಲ್ಕರು ಮುಗಿದ ಮೇಲೆ ಅಷ್ಟೇ ಅಲ್ಲ, ಹೆಚ್ಚು ಕಡಿಮೆ ಆಗ ಒಂದು ಎರಡು ವರ್ಷ, ನಾವು ಎರಡರಿಂದ ಮೂರು ವರ್ಷ ಗ್ಯಾಪ್ ಇದ್ವೇನೋ ಅನ್ಸುತ್ತಾಗ. ಆ ಗ್ಯಾಪ್ಗಳಲ್ಲಿ ನಮ್ಗೆ ಇನ್ನೇನು ಕೆಲಸ ಇಲ್ಲ.
ಯಾವ ಹಾಸ್ಪಿಟ್ಲಿಗೆ ಹೇಳ್ತಾರೆ ಹೋಗೋದು.
ಇಲ್ಲ ಅಲ್ಲಿ ಹೋಗೋದಕ್ಕಿಂತ ಮುಂದೆ ಜನವರಿಯಿಂದ ಮಾಮೂಲಿ ಶುರು ಶುರು ಆಗೋದು, June, July, August, September, October ರಜೆ ಬರೋದು.
ಹ್ಮ್
ಅಷ್ಟೊತ್ತಿಗೆ ಸಂಬಳದಲ್ಲಿ ಅಷ್ಟು ಅಷ್ಟು ಉಳಿಸ್ಕೊಳ್ಳೋದು, ಯಾವ ಹಾಸ್ಪಿಟ್ಲು ಅಂತ ನಾವು ನೋಡ್ಕೊಳ್ಳೋದು, ಆ ಹಾಸ್ಪಿಟ್ಲಿಗೆ ಹೋಗೋದು, ಇಲ್ಲ ಯಾರು ಏನು ಹೇಳ್ತಾರೆ ದೇವಸ್ಥಾನ ಹೇಳ್ತಾರ, ಆಮೇಲೆ ಆ ದಾರಿ ಹೇಳಿ ಅದು ಯಾವ ದಾರಿ ಹೇಳಿ ಇಲ್ಲಿ ಚೆನ್ನಾಗೈತ ಅಲ್ವಾ ಅಲ್ಲೇ ನಡಿ ನೋಡೋದು.
ಒಂದು ಯಾರೋ ದೇವಸ್ಥಾನ ಹೇಳ್ತಾರ ಅಂದರೆ ಆ ದೇವಸ್ಥಾನಕ್ಕೆ ಹೋಗೋದು.
ಇದೇ ರೀತಿಯಾಗಿ ನಾವು ಮಾಡ್ತಿದ್ದು. ಆಗೊಂದು ಮೂಮೆಂಟಲ್ಲಂತೂ ನಮಗೆ ತುಂಬ ಹೆಲ್ಪ್ ಆಗಿದ್ದು ನಮ್ಮ ಸಡಕರು ಬೆಂಗಳೂರಲ್ಲಿದ್ದರು, ಕಾಂತರಾಜ್ ಅಂದ್ಬಿಟ್ಟು. ಅವರು ಇದ್ದಿದ್ರೆ ಏನು ಮಾಡು, ಅವರು ಅಲ್ಲೇ ಕ್ಯಾಂಟೀನ್ ಮಾಡ್ತಾಯಿದ್ರು ಆ ಸಿಚುಯೇಷನಲ್ಲಿ. ನಾವು ಹೋಗೋವು ರಜಕ್ಕೆ ಹೋಗೋವು, ರಜಕ್ಕೆ ಹೋದ್ರೆ ಇನ್ನೇನು ಕೆಲಸ ಇಲ್ಲ, ಇಲ್ಲೇ ಲೀಸ್ಟ್ ಹಾಕೊಂಡು ಹೋಗಿರೋವಲ್ಲ, ಯಾವ್ಯಾವ ಹಾಸ್ಪಿಟ್ಲು ನೋಡಬೇಕು, ಯಾರ್ಯಾರು ನೋಡಬೇಕು ಅಂತ ಹೋಗೋದು, ಅಲ್ಲೂ ನೆಟ್ ಸರ್ಚ್ ಮಾಡೋದು, ಎಲ್ಲೆಲ್ಲವೆ ಅಂತ ನೋಡ್ಕೊಳ್ಳೋದು, ಅಲ್ಲಿಗೆ ಹೋಗೋದು, ತಿರ್ಗಿ ಅದೇ ಟೆಸ್ಟ್ಗಳು ಮಾಮೂಲಿ. ಅವ್ರು ಹೋದರೆ ಇನ್ನೇನು ಮಾಡ್ತಿತ್ತಿಲ್ಲ. ನನಗೆ ಅವಾಗೇ ಗೊತ್ತಾಗಿದ್ದು, ಇವರು ಹಿಂಗೆ ಹೇಳಿದ್ರು ಸರಿಯಾಕಲ್ಲ, ನಾವು ಏನು ರೆಕಾರ್ಡು ಅವ್ರ ಹತ್ರ ಒಪ್ಪಿಸ್ತಿಲ್ವಲ್ಲ, ಹಾಗಾಗಿ ನಾನು ಎಲ್ಲ ರೆಕಾರ್ಡ್ನೂ ಫೈಲ್ ಮಾಡಿಬಿಟ್ಟಿದ್ದೆ. ಈಗಲೂ ಫೈಲು ಆ ಕಡೆ ಆ ಮನೇಲಿ ಇದೆ. ಆ ಫೈಲಲ್ಲೆಲ್ಲ ಈ ಟೆಸ್ಟ್ ಆಗಿದೆ, ಈ ಟೆಸ್ಟ್ ಆಗಿದೆ, ಇಲ್ಲೂ ಆ ಟೆಸ್ಟ್ ಮಾಡೋರೆ, ಇಲ್ಲೂ ಆ ಟೆಸ್ಟ್ ಮಾಡೋರೆ, ಇದು ಬೇಡ, ಅವಶ್ಯಕತೆ ಇಲ್ಲ. ನಾರ್ಮಲಾಗಿ ಜನರಲಾಗಿ ಏನು ಟೆಸ್ಟ್ ಮಾಡ್ತಾರೆ ಅದು ಬೇಡ, ಇಷ್ಟೆಲ್ಲ ನಾರ್ಮಲ್ ಆಗಿದೆ, ಇದರಲ್ಲ ಇದ್ರ ಯಾವುದ್ರಲ್ಲೂ ನನಗೆ ಈ ಸಮಸ್ಯೆ ಗೊತ್ತಿಲ್ಲ ಅಂಥೇಳಿ ನೆಕ್ಸ್ಟ್ ಟೆಸ್ಟ್ಗಳನ್ನು ಮಾಡ್ಸೋಕೆ ಹೋಗೋಣಲ್ಲ. ಹಾಗಾಗಿ ಆ ಮೂರು ವರ್ಷದಲ್ಲಿ ಹೆಚ್ಚು ಕಡಿಮೆ ನಮ್ಮದು ಒಂದು ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀನಿ. ಅಂದರೆ ಡೆಲಿವರಿಗಿಂತ ಮುಂಚೆನೇ ಏನು ಟೆಸ್ಟ್ಗಳು ಬೇಕು ನಮಗೆ, ಯಾವ ಹಾಸ್ಪಿಟ್ಲಿಗೆ ಹೋಗ್ಬೇಕು ಅನ್ನೋ ತೀರ್ಮಾನ ಮಾಡ್ಕೊಂಡು, ಆಮೇಲೆ ಅಲ್ಲೂ ಎಮ್ ಎಸ್ ರಾಮಯ್ಯ ಹಾಸ್ಪಿಟ್ಲಿಗೆ ಹೋಗಿದ್ದು, ಅಲ್ಲೂ ಸುಮಾರು ಟೆಸ್ಟ್ಗಳು ಮಾಡಿದ್ರು, ಅಲ್ಲೂ ಏನು ಪ್ರಾಬ್ಲಮ್ ಏನು ಗೊತ್ತಾಗಲಿಲ್ಲ.
ಜಯದೇವ್ ಹಾರ್ಟ್ ಪ್ರಾಬ್ಲಮ್ ಏನಾರು ಇದೆಯಾ ಅಂತ ನಾನು ನನಗೇನಾಗ್ಬಿಡೋದು ಅಂದರೆ ಹಾರ್ಟ್ ಪ್ರಾಬ್ಲಮ್ ಏನಿದೆಯಾ ಅದೊಂದು ಟೆಸ್ಟ್ ಮಾಡಿಸಿ ಅಂದರೆ, ಅಯ್ಯಪ್ಪ ನನಗೇನಾರು ಹಾರ್ಟ್ ಪ್ರಾಬ್ಲಮ್ ಇದೆಯಾ, ಏನಾರು ಲಿವರ್ ಪ್ರಾಬ್ಲಮ್ ಇದೆಯಾ, ಸತ್ಯವಾಗ್ಲೂ ನನಗೆ ಏನಾದ್ರು ಚೆಕ್ ಚೆಕ್ ಮಾಡೋಕೆ ಬರೆದ್ಬಿಟ್ರೆ ಅವರು ನನಗೆ ಭಯ ರೀ, ನನಗೇನಾರು ಹಾರ್ಟ್ ಪ್ರಾಬ್ಲಮ್ ಇದೆಯಾ ರೀ ಅಂತ ಇವ್ರನ್ನ ಕೇಳೋದು.
ಜಯದೇವಕ್ಕೆ ಹೋಗಿದ್ದು, ಹಾರ್ಟ್ ಪ್ರಾಬ್ಲಮ್ ಏನಾರು ಇದೆಯಾ ಇವಳಿಗೆ, ಡಗ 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 ಡಗ.
ಅಯ್ಯೋ ನನಗೆ ಹೇಳೋಕ್ಕೆ ಆಗಲ್ಲ ಎಕ್ಸ್ಪೀರಿಯನ್ಸ್ಗಳನ್ನ ಮಾತ್ರ.
ಅದಾದಮೇಲೆ ವೆಲ್ಲೂರಲ್ಲಿ ಅಲ್ಲೊಂದು ಸ್ವಲ್ಪ ಖರ್ಚಾಯಿತು. ಕೊನೆಗೆ ನಾವು ಒಟ್ಟಿನಲ್ಲಿ ಫೈನಲಾಗಿ ಐದನೇದಲ್ಲಿ ಇಷ್ಟೆಲ್ಲ ನೋಡಬೇಕು, ಇಷ್ಟೆಲ್ಲ ಅದು ಇಷ್ಟೆಲ್ಲ ತಿರುಗಿ ಒಂದು ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿ ಎಲ್ಲ ಹಾಸ್ಪಿಟ್ಲುಗಳನ್ನೆಲ್ಲ ನೋಡಾದ್ಮೇಲೆ ನಮಗೆ ಕೊನೆಗೆ ಅನಿಸಿದ್ದು ಗುಣಶೀಲ ಹಾಸ್ಪಿಟ್ಲು ಅಂತ ಗೊತ್ತಾಯಿತು.
ಐದನೇದು ಗುಣಶೀಲ ಹಾಸ್ಪಿಟಲಲ್ಲಿ, ಗುಣಶೀಲ ಹಾಸ್ಪಿಟಲ್ ತುಂಬ ಚೆನ್ನಾಗಿ ನೋಡಿದ್ರು.
ತುಂಬ ಚೆನ್ನಾಗಿ ನೋಡಿದ್ರು ಅವರು, ತುಂಬ ಎಕ್ಸ್ಪೆನ್ಸಿವ್ ಇಲ್ಲ ಅಂತ ಹೇಳಿದ್ರೆ.
ತುಂಬ ಎಕ್ಸ್ಪೆನ್ಸಿವ್ ಮಾತ್ರ, ಚೆನ್ನಾಗಿ ನೋಡ್ತಾರೆ ಮಾತ್ರ. ಫಸ್ಟಿಂದನೇ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಟ್ಟು ಚೆನ್ನಾಗಿ ನಮ್ಮನ್ನ ಅಬ್ಸರ್ವ್ ಮಾಡಿ ಚೆನ್ನಾಗಿ ನೋಡಿಕೊಂಡ್ರು ಮಾತ್ರ. ಮಾತ್ರ ತುಂಬ ಎಕ್ಸ್ಪೆನ್ಸಿವ್ ಮಾತ್ರ.
ಹಾಂ, ಹಾಗಾಗಿ ಹೆಚ್ಚು ಕಡಿಮೆ ಮೊದಲನೇದಕ್ಕೊಂದು ಐವತ್ತು ಸಾವಿರ ಅಂದ್ಕೊಳ್ಳಿ, ಎರಡನೇದಕ್ಕೊಂದು ಎಪ್ಪತ್ತೈದು ಸಾವಿರದ ಮೇಲೆ ಆಯಿತು. ಇನ್ನು ಮೂರನೇದು ನಾಲ್ಕನೇದು ಒಂದೂವರೆ ಲಕ್ಷ, ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಆಗಿರ್ಬೋದು. ಇನ್ನು ಟೆಸ್ಟ್ಗಳಿಗೆ ಮಧ್ಯದಲ್ಲಿ ಏಳೆಂಟು ಲಕ್ಷ ಮುಗಿಸಿದ್ದು ಅಲ್ಲಿಗೆ.
ಒಟ್ನ ಒಂದು ಐ ಒಂದು ಏಳು ಲಕ್ಷ ಆಗಿತ್ತು ನಾಲ್ಕು ಪ್ರೆಗ್ನೆನ್ಸಿಗೆ. ಹ್ಞೂ, ಎಂಟು ಲಕ್ಷ ಮುಗಿಸಿದ್ದು.
ನಾಲ್ಕನೇ ಪ್ರೆಗ್ನೆನ್ಸಿ ಮುಗ್ದು ಹಾಂ ಐದು.
ದೇವಸ್ಥಾನಗಳಲ್ಲದೆ ಅದನ್ನ ಆಮೇಲೆ ಹೇಳ್ತೀವಿ.
ಬಟ್ ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಈಗ ನಾರ್ಮಲ್ ವ್ಯಕ್ತಿಗಳಿಗೂ ನಮಗೂ ಏನು ವ್ಯತ್ಯಾಸ ಅಂತ ಹೇಳಿದ್ರೆ, ನಾನು ಖರ್ಚು ಮಾಡಿದ ದುಡ್ಡಲ್ಲಿ ಕೆಲವಷ್ಟು ಅಮೌಂಟನ್ನು ವಾಪಸ್ ಕೊಡ್ತಾರೆ ನಮ್ಮ ಸರ್ಕಾರ ನಮಗೆ ನಮಗೆ ಮೆಡಿಕಲ್ ರಿಯಂಬರ್ಸ್ಮೆಂಟನ್ನು ಮಾಡ್ಕೋಬೋದು.
ಹ್ಞೂ, ಕೊಡ್ತಾರೆ. ಹ್ಞೂ,
ಆದರೆ ಕೆಲವೊಂದು ಹಾಸ್ಪಿಟ್ಲ್ಗಳಿಗೆ ಮಾತ್ರ ಅದು ಸೀಮಿತ.
ರಿಎಂಬರ್ಸ್ಮೆಂಟ್ ಇದ್ದರೆ.
ಎಲ್ಲ ಹಾಸ್ಪಿಟ್ಲುಗಳಿಗೂ ರಿಯಂಬರ್ಸ್ಮೆಂಟ್ ಆಗಲಿಲ್ಲ.
ಗುಣಶೀಲ ಹಾಸ್ಪಿಟ್ಲಲ್ಲಿ ರಿಎಂಬರ್ಸ್ಮೆಂಟ್ ಇಲ್ಲ, ಆಗಲಿಲ್ಲ ನಮಗೆ.
ನೆಕ್ಸ್ಟ್ ಐದನೇ ಪಾಪಕ್ಕೆ ನಾವೇನು ಮಾಡ್ಕೊಂಡು ತುಂಬ ಎಕ್ಸ್ಪೆನ್ಸಿವ್ ಆಗಿದ್ದದು ನನಗೆ ಅಮೌಂಟ್ ಏನು ಬರಲಿಲ್ಲ.
ಅದೇ ತುಂಬ ಎಕ್ಸ್ಪೆನ್ಸಿವ್ ಆಗಿದ್ದು ನಮ್ಮದು ಖರ್ಚು, ಮತ್ತೆ ಬರಲಿಲ್ಲ ಅದು.
ಅದು ಯಾಕೆ ಬರಲಿಲ್ಲ ಅಂತ
ಸದ್ಯಕ್ಕೆ ಒಳ್ಳೇದಾಗ ಒಂದು ಪಾಪು ಬಂತು, ಅದಷ್ಟೇ.
ಅದೊಂದು ಅನುಕೂಲ ಆಗುತ್ತೆ. ಈ ಒಂದು ವಿಚಾರ ಚರ್ಚೆ ಮಾಡೋದಾಗ್ಲೂ ಜನಗಳು ಅನ್ಕೋತಾರೆ, ನಾರ್ಮಲ್ ಜನರಿಗೆ ನಿಮ್ಗೇನೋ ಸಂಬಳ ಆಯಿತು ನೀವು ಮಾಡಿದ್ರಿ, ನಾನೇನು ಮಾಡನಿ ಅಂತ.
ಹಾಂ ಹಾಂ ಹೌದು ಅಂತಾರೆ.
ಅದು ನಿಮ್ಗೆ ಬರೋ ಪ್ರಶ್ನೆನೂ ಹೌದು, ಇಲ್ಲ ನಾನು ಹೇಳ್ತಾ ಇಲ್ಲ. ಬಟ್ ಕೆಲವೊಂದನ್ನ ಆಗಬೇಕು ಅಂತ ಹೇಳಿದ್ರೆ ನಮಗಿಂತನೂ ನಿಮ್ಮದು ಹಣವಂತರು ಇರ್ಬೋದು ಅಥವಾ ಕಡಿಮೆ ಇರೋರು ಇರ್ಬೋದು. ನಿಮ್ಮ ಲೆವೆಲ್ ಅಥವಾ ನಿಮ್ಮ ಹಣಕಾಸಿನ ವ್ಯವಸ್ಥೆ ಯಾವ ರೀತಿ ಇದೆ, ಸ್ಥಿತಿ ಯಾವ ರೀತಿ ಇದೆ ಅಂತ ನೋಡಿಕೊಂಡು ನೀವು ಆ ಬಜೆಟನ್ನು ಮುಂದುವರಿಬೇಕು ನೀವು.
ಸ್ಥಿತಿನ ನೋಡ್ಕೊ ಮುಂದುವರಿಬೋದು.
ಯಾಕೆಂದರೆ ಸುಮ್ಮನೆ ಹೋಗಿ ಸಿಗಾಕೊಂಬಿಟ್ಟು ಅಲ್ಲೂ ಇಲ್ಲ ಮಾಡ್ಕೊಂಡು ಕಷ್ಟಪಡೋದು ಆಗುತ್ತೆ. ಹಾಗಾಗಿ
ಆಮೇಲೆ ಫಿಫ್ತ್ ಪ್ರೆಗ್ನೆನ್ಸಿಯಲ್ಲಿ ಹೆಂಗಾಗ್ಬಿಡ್ತು ಅಂದರೆ, ನಾವಿದ್ದಿದ್ದು ಸಾಲಿಗ್ರಾಮದಲ್ಲಿ, ಸಾಲಿಗ್ರಾಮದಲ್ಲೂ ಬಾಡಿಗೆ ಮನೆ ಮಾಡಿದ್ವಿ. ಸಾಲಿಗ್ರಾಮದಲ್ಲಿದ್ದು ಅಲ್ಲೂ ಬಾಡಿಗೆ ಕಟ್ತಿದ್ವಿ. ಪ್ಲಸ್ಸು ಬ ನಿಮಗೆ ತುಂಬ ಹೆಚ್ಚಿನ ಕೇರ್ ಬೇಕು, ವಾರಕ್ಕೆ ಒಂದೊಂದು ಸಲ ಮೂರು ಮೂರು ದಿನಕ್ಕೆ ಒಂದೊಂದು ಅಲ್ಲ ಮೂರು ದಿನಕ್ಕೆ ಒಂದೊಂದು ಸಲ ಸ್ಕ್ಯಾನಿಂಗ್ ಬೇಕು, ಹಾಗಾಗಿ ನೀವು ಬೆಂಗಳೂರಿಗೆ ಬರಬೇಕು ಅಂತ ಹೇಳಿದ್ರು.
ಅದನ್ನ ಈಗ ಹೇಳ್ತೀನಿ,
ಬೇ ಇದು ಬಾಡಿಗೆ ಮನೆ ಇದರಲ್ಲೂ ಕಟ್ತಿದ್ವಿ ಸಾಲಿಗ್ರಾಮದಲ್ಲಿ, ಪ್ಲಸ್ ಅದ್ರ ಜೊತೆಗೆ ನಾವು ಬೆಂಗಳೂರಲ್ಲೂ ಮನೆ ಮಾಡ್ಕೊಂಡಿದ್ವಿ, ಹತ್ರದಲ್ಲೇ ಮಾಡ್ಕೊಂಡಿದ್ವಿ ಹಾಸ್ಪಿಟ್ಲಲ್ಲಿ. ಹಾಗಾಗಿ ಅಲ್ಲೂ ಸಹ ಜಾಸ್ತಿನೇ ಬಾಡಿಗೆ ಇತ್ತು. ಸುಮಾರಷ್ಟು ಖರ್ಚು ಮಾಡ್ದೋ ಐದನೇ ಪ್ರೆಗ್ನೆನ್ಸಲ್ಲಿ.
ಯಾವುದು ಐದನೇ ಪ್ರೆಗ್ನೆನ್ಸಿ ಫಿಕ್ಸ್ ಆದಮೇಲಂತೂ ಹೆಚ್ಚು ಕಡಿಮೆ ಪ್ರೆಗ್ನೆನ್ಸಿ ಅಂತ ಗೊತ್ತಾಗಿದ ಮೇಲೆ ಒಂದು ತಿಂಗಳು ಒಂದೂವರೆ ತಿಂಗಳು ನಾವು ಮೈಸೂರಲ್ಲಿ ತೋರಿಸ್ತು.
ತಿಂಗ್ಳಿಗೆ ಒಂದು ಲಕ್ಷ ಬೀಳೋದು. ಮೈಸೂರಲ್ಲಿ ತೋರಿಸ್ತು.
ಬಟ್ಟು ವಿಡಿಯೋ ಕಾಲ್ ಮೂಲಕ ದೇವಿಕಾ ರಾಣಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳೋರು.
ಹ್ಞೂ
ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಏನು ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದನ್ನ ಇದು ಹೇಳೋರು, ಅವ್ರು ಹೇಳೋರು ಕಾನ್ಫರೆನ್ಸ್ ಕಾಲ್ ಹಾಕೊಳ್ಳೋಕ್ಕೆ.
ಅಂತ ಹೇಳೋರು, ಕಾನ್ಫರೆನ್ಸ್ ಕಾಲ್ ಮಾಡಿಬಿಟ್ಟು ಹೇಳೋರು.
ಇನ್ನು ನಾವು ಇಲ್ಲೇ ತೋರ್ಸೋವು. ಬಟ್ ಅದಾದಮೇಲೆ ಒಂದು ತಿಂಗಳಿಂದ ಎರಡು ತಿಂಗ್ಳು ಒಂದು ತಿಂಗಳಿಂದ ಏನೋ ಟ್ಯಾಬ್ಲೆಟು ಬಳಿ ಇವು ಕೊಡ್ತಾಯಿದ್ರು. ಆಮೇಲೆ ಒಂದಿನ ಇಂಜೆಕ್ಷನ್ ಕೊಟ್ಟರು.
ಹ್ಞೂ
ಅದು low molecular weight sodium injection ಅಂತ ಕೊಟ್ಟರು. ಅದು ಒಂದು ಇಂಜೆಕ್ಷನ್ ಹೆಚ್ಚು ಕಮ್ಮಿ ಆರುನೂರ ಎಂಬತ್ತು ರೂಪಾಯಿ ಇತ್ತು. ಆಗ ದಿನ ಒಂದು ಇಂಜೆಕ್ಷನ್ ಕೊಡಬೇಕು ಅಂತ ಇಲ್ಲ ಅಂದರು.
ದಿನ ಒಂದೊಂದು ಇಂಜೆಕ್ಷನ್, ಇಪ್ ಇಪ್ಪತ್ತೆರಡು ಟ್ಯಾಬ್ಲೆಟು.
ಅಲ್ಲಲ್ಲ ಇಲ್ಗ ಅಂದರು. ಆವಾಗ ಏನು ಮಾಡಿದ್ರು, ಆ ಟ್ಯಾಬ್ ಇಂಜೆಕ್ಷನ್ ಶುರು ಮಾಡಿದಾಗ ನಮಗೆ ಅಲ್ಲಿಂದ ಹೇಳಿದ್ರು, ನೋಡಪ್ಪ ಇಲ್ಲಿಂದ ನಾವು ಹಿಂಗೆ ನಿಮಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ, ನೀವು ಬೆಂಗಳೂರು ಹತ್ರನೇ ಬಂದ್ಬಿಡ್ಬೇಕು ನೀವು, ಇಲ್ಲಾಂದ್ರೆ ಆಗಲ್ಲ ಅಂತ ಅಂದ್ರಲ್ಲ.
ಬೆಂಗಳೂರಿಗೆ ಬರಬೇಕು.
ಆಗ ಒಂದೂವರೆ ತಿಂಗಳು ಕಳ್ಕೊಂಡ ತಕ್ಷಣವೇ ನಾವು ಬೆಂಗಳೂರಲ್ಲಿ ಮನೆ ಮಾಡಿದ್ವು.
ಮನೆ ಮಾಡಿದ್ವಿ ತ್ಯಾಗರಾಜ ನಗರದಲ್ಲಿ, ಬೆಂಗಳೂರಲ್ಲಿ.
ತ್ಯಾಗರಾಜ ಹತ್ರದಲ್ಲಿ ನೋಡ್ಕೊಂಡು ಅದನ್ನೂ ಮನೇನು ಮಾಡೋಣ ನೋಡ್ಕೊಂಡು ನೋಡ್ಕೊಂಡು ಇಲ್ಲೇ ಇರಲಿ, ಹತ್ತು ಪಕ್ಕದಲ್ಲೇ ಇರಲಿ ಅಂತ ನೋಡ್ದೆ.
ಹಾಂ, ಹತ್ರದಲ್ಲಿ ಇರಲಿ ಅಂತ ಮೂರು ದಿನಕ್ಕೆ ಒಂದೊಂದು ಸಲ, ಒಂದಿನ ಬಿಟ್ಟು ಒಂದಿನ ಹಾಸ್ಪಿಟ್ಲಿಗೆ ಹೋಗ್ತಿದ್ದೆ.
ನೋಡ್ಕೊಂಡು ಕೇಳ್ಕೊಂಡು ಕೇಳ್ ಕೇಳ್ಕೊಂಡು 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 ಹೋಗಿ ಕೊನೆಗೆ ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ತ್ಯಾಗರಾಜ ನಗರ ಅಂತ.
ಒಂದಿನ ಮನೇಲಿರುವೆ, ಒಂದಿನ ಹಾಸ್ಪಿಟ್ಲಿಗೆ ಹೋಗುವೆ.
ಹ್ಞೂ
ಒಂದು ಒಂದಿನ ಬಿಟ್ಟು ಒಂದಿನ ಡೈಲಿ ಹಾಸ್ಪಿಟಲ್ಗೆ ಹೋಗ್ಲೇಬೇಕಿತ್ತು ನಾನು.
ಹಾಸ್ಪಿಟ್ಲಿಗೆ ಹೋಗ್ಬೇಕಿತ್ತು. ಮೂರು ದಿನಕ್ಕೊಂದ್ಸರಿ ಸ್ಕ್ಯಾನು.
ಹ್ಞೂ, ಮೂರು ದಿನಕ್ಕೊಂದ್ಸಲ ಸ್ಕ್ಯಾನಿಂಗ್ ಇರೋದು.
ಒಂಚೂರು ನಕ್ಡಿ ಆಯಿತು ಅಂದರೆ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿಬಿಟ್ಟರು.
ಹಾಸ್ಪಿಟ್ಲಿಗೆ ಅಡ್ಮಿಷನು, ಕೆಮ್ಮು ಆಯಿತು ಅಂದರೆ ಅಡ್ಮಿಷನು. ಅಯ್ಯೋ ದೇವ,
ಹಾಗಾಗಿ ನಾನು ಒಂದೂವರೆ ತಿಂಗಳಿಂದ ಇವಳಿಗೆ ಅಡ್ಮಿಟ್ ಏನು ಮಾಡಿದೆ, ಆ ಒಂದೂವರೆ ತಿಂಗಳೊಳಗೆ ಹೆಚ್ಚು ಕಮ್ಮಿ ಇಲ್ಲಿ ಒಂದು ಲಕ್ಷ ರೂಪಾಯಿ ಅಷ್ಟು ಖರ್ಚಾಗಿತ್ತು. ನಾನು ಬೆಂಗಳೂರು ಮನೆ ಮಾಡಿದಾಗ ಮನೆಗೋಸ್ಕರನೇ ಒಂದು ಐವತ್ತಾರು ಹತ್ತು ಸಾವಿರ ರೂಪಾಯಿ ಅಲ್ಲಿ ಖರ್ಚು ಮಾಡಿದೆ. ಇನ್ನು ಬಾಡಿಗೆ ಮಾಮೂಲಿ ಕಟ್ತಿದ್ದೆ.
ಒಟ್ಟು ತಿಂಗ್ಳಿಗೆ ಒಂದು ಲಕ್ಷ ರೂಪಾಯಿ ಬೀಳೋದು
ತಿಂಗಳಿಗೆ ಮಿನಿಮಮ್, ಯಾಕೆ ಜಾಸ್ತಿ ಬರೋದು, ಒಂದರಿಂದ ಒಂದೂವರೆ ಲಕ್ಷನಾರು ಮಿನಿಮಮ್. ಅದು ಒಂದೂವರೆ ಲಕ್ಷಕ್ಕೆ ಹೋಗೋದೆ ಒಂದೊಂದು ಸರಿ, ಒಂದೂವರೆ ಲಕ್ಷಕ್ಕೆ ಹೋಗೋದು.
ಒಂದು
ಯಾರು ಅಡ್ಮಿಟ್ ಆಗಲಿಲ್ಲ ಅಂದರೆ ಒಂದು ಲಕ್ಷದೊಳಗೆ ಮುಗಿಯೋದು, ಒಂದು ಲಕ್ಷದ ಮುಗಿಯೋದು, ತಿಂಗ್ಳಿಗೆ ಮುಗಿಯೋದು.
ತಿಂಗ್ಳಿಗೆ. ಅಡ್ಮಿಷನ್ ಏನಾದರೂ ಆಯಿತು ಅಂದರೆ ಒಂದು ತ್ರಾಸಾಗೋದು, ಒಂದೂವರೆ ಲಕ್ಷ ಆಗ್ಬಿಡೋದು ತಿಂಗ್ಳಿಗೆ, ಒಂದು ತಿಂಗ್ಳಿಗೆ
ಇವ್ರಿಗೆ ಏನಾರು ನೆಗಡಿ ಕೆಮ್ಮು ಆಯಿತು ಅಂದರೆ ಒಂದು ಒಂದೂವರೆ ಮೇಲೆ ಹೋಗ್ಬಿಡೋದು. ಒಂದು ತಿಂಗಳಿಗೆ ನನಗೆ ಅಷ್ಟು ಬೇಕಿತ್ತು ಆಗ ಅಮೌಂಟು ಹಾಸ್ಪಿಟಲ್ಗೆ.
ಹಾಸ್ಪಿಟಲ್ಗೆ.
ನಿನ್ನ ನನ್ನ ಖರ್ಚು ಬೇರೆ, ನಾನು ಬೆಂಗಳೂರಿಂದ ಇಲ್ಲಿಗೆ ತಿರ್ಗಾ ಡ್ಯೂಟಿಗೆ ಬರಬೇಕು, ನಾನು ಇಲ್ಲಿ ಬಾಡಿಗೆ ಕಟ್ಟಬೇಕು, ಆಮೇಲೆ ಇಲ್ಲಿ ನೋಡ್ಕೊಬೇಕು. ಎಲ್ಲ ಖರ್ಚುಗಳನ್ನ ಎಲ್ಲ ಕಳೆದು ಕಳೆದು ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಅನ್ಕೊಳ್ಳಿ ತಿಂಗಳಿಗೆ.
ತಿಂಗಳಿಗೆ
ಒಂದೂವರೆ ಲಕ್ಷ ಹೆಚ್ಚು ಕಮ್ಮಿ ಎರಡು ತಿಂಗಳಿಂದ ಹಿಡಿದು ಎಂಟು ತಿಂಗಳು ಮುಗ್ದಿರೋದು, ಹೆಚ್ಚು ಕಮ್ಮಿ ಆರರಿಂದ ಆರೂವರೆ ತಿಂಗಳು,
ಎಂಟು ತಿಂಗಳವರೆಗೆ, ಎಂಟು ತಿಂಗಳ ಮೇಲೆ ಐದು ಒಂದೊಂದು ಒಂದೂವರೆ ಲಕ್ಷ ರೂಪಾಯಿ ತಿಂಗ್ ತಿಂಗಳು ಮಡಗ್ಬಿಡ್ಬೇಕಿತ್ತು
ಆರೂವರೆ ತಿಂಗಳು ನಾವು ಅಲ್ಲಿದ್ದು. ಆರೂವರೆ ಅಂದರೆ ನೀವೇ ಲೆಕ್ಕ ಹಾಕೊಳ್ಳಿ, ಆರು ಆ ಕಡೆ ಮೂರು, ಹೆಚ್ಚು ಕಡಿಮೆ ಏಳರಿಂದ ಎಂಟು ಲಕ್ಷ ರೂಪಾಯಿ. ಯಾಕೆಂದರೆ ಎಲ್ಲ ತಿಂಗಳು ಒಂದೂವರೆ ಲಕ್ಷ ಆಗ್ತಿಲ್ವಲ್ಲ, ಹಾಗಾಗಿ ಏಳರಿಂದ ಎಂಟು ಲಕ್ಷ ರೂಪಾಯಿ ನಾನು ಬೆಂಗಳೂರಲ್ಲಿ ಏನಿದ್ದೆ ಆವಾಗ ಟ್ರೀಟ್ಮೆಂಟ್ಗೆ ಅಂತ ಖರ್ಚಾಗಿದ್ದು.
ಟ್ರೀಟ್ಮೆಂಟ್ ಕೊಡ್ಸೋಕ್ಕೆ. ಆಮೇಲೆ ಡೆಲಿವರಿಗೆ ಅಪೋಲೋಗೆ ಬಂದ್ವಿ ಮೈಸೂರಿಗೆ.
ಅದಾದಮೇಲೆ ತಿರ್ಗಾ ನಾವು ಅಪೋಲೋಗೆ ಯಾಕೆ ಬಂದು ಅಂತಲೂ ನೀನು ವಿಡಿಯೋ ಹೇಳಿದ್ದೀನಿ.
ಆಲ್ರೆಡಿ ವಿಡಿಯೋದಲ್ಲಿ ಹೇಳಿದ್ದೀವಿ.
ಯಾಕೆ ಅಪೋಲೋಗೆ ಬಂದು ಅಂತ ಹೇಳಿದ್ರೆ, ಅಯ್ಯೋ ಇಷ್ಟೇ ಖರ್ಚಾಗೋದು, ಇಷ್ಟೆಲ್ಲ ಮಾಡೋರೆ, ಇಲ್ಲೇ ಡೆಲಿವರಿ ಮಾಡ್ಸೋಣ ಅಂತ ನಾನು ರೆಡಿಯಾಗಿದ್ದೆ ಅಲ್ಲಿ ಮೆಂಟಲಿ. ನಾವು ಅಲ್ಲಿರೋನಾಗ ನಮ್ಮ ಜೊತೆ ಇದ್ರಲ್ಲ ಒಂದು ಎರಡು ಮೂರು ಜನ, ಒಬ್ಬರು ಚಿಕ್ಕಮಂಗ್ಳೂರವ್ರು ಒಬ್ರು ಇದ್ದರು, ಒಬ್ಬರು ಇನ್ನೊಬ್ರು ಯಾರು ದಕ್ಷಿಣ ಕನ್ನಡದವ್ರು ಒಬ್ರು ಇದ್ರು.
ಅವ್ರಿಗೆ ಪಸ್ ಆಗ್ಬಿಟ್ಟು ಎರಡೆರಡು ಸಲ ಆಪ್ರೇಷನ್ ಮಾಡ್ತಿದ್ರು.
ಅವರಿಬ್ಬರು ಪಸ್ ಆಯಿತು ಅಂತ ಹೇಳಿ ನಾವು ತಿರ್ಗಾ ಅಪೋಲೋಗೆ ಬಂದು, ಅಪೋಲೋಗೆ ತಿರ್ಗಾ ನಾನು ಆಗ ವಿತ್ತು ಪ್ಯಾಕೇಜ್ ಎಲ್ಲ ತಗೊಂಡಾಗ ಎಪ್ಪತ್ತೆರಡು ಸಾವಿರ ಏನೋ ಪ್ಯಾಕೇಜ್ ಇತ್ತಿತ್ತು. ಹಾಗಾಗಿ ತಿರ್ಗಾ ಇಲ್ಲಿ ಬಂದಮೇಲೆ ಹೆಚ್ಚು ಕಡಿಮೆ ಒಂದು ಲಕ್ಷ ರೂಪಾಯಿ ಖರ್ಚಾಯಿತು. ಅಲ್ಲೊಂದು ಎಂಟು ಲಕ್ಷ, ಈ ಕಡೆ ಒಂದು ಲಕ್ಷ, ಒಂಬತ್ತು ಲಕ್ಷ ರೂಪಾಯಿ ಐದನೇ ಪ್ರೆಗ್ನೆನ್ಸಿಗೆ.
ಒಂಬತ್ತು ಲಕ್ಷ ರೂಪಾಯಿ ಆಯಿತು ಐದನೇ ಪ್ರೆಗ್ನೆನ್ಸಿಲಿ.
ಇದು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದ ಮಾತ್ರ ಒಂಬತ್ತು ಲಕ್ಷ ನಾನೇನು ಖರ್ಚು ಮಾಡಿಲ್ಲ, ರಿಫಂಡ್ ಮಾಡಲಿಲ್ಲ.
ಅದು ರೀಫಂಡ್ ಇಲ್ಲ ಮಾತ್ರ. ಐದನೇ ಪ್ರೆಗ್ನೆನ್ಸಿನಲ್ಲಿ ಒಂಬತ್ತು ಲಕ್ಷ ಖರ್ಚು ಮಾಡಿರೋದ್ರಲ್ಲಿ ರೀಫಂಡ್ ಇಲ್ಲ, ಮಾಡಲಿಲ್ಲ, ಯಾಕಂದರೆ ಅದು ಬರಲ್ಲ.
ಅಪೋಲೋಗೆ ಬಂದಲ್ಲ ಅದೊಂದು ಲಕ್ಷ ಆಯ್ತದು. ಆ ಒಂದು ಲಕ್ಷ ಅಂದರೆ ಒಂದು ಲಕ್ಷ ಪೂರ್ತಿ ಕೊಡಲ್ಲ ನಮಗೆ, ನೆನಪಿರಲಿ. ಒಂದು ಲಕ್ಷ ಖರ್ಚು ಮಾಡಿದ್ದೀನಿ ಅಂತ ಹೇಳಿದ್ರೆ ಅದರಲ್ಲಿ ಅರವತ್ತು ಪರ್ಸೆಂಟ್ ಬರೋದು ಹೈಯೆಸ್ಟ್ ನಮಗೆ. ಅರವತ್ತು ಪರ್ಸೆಂಟ್ ಬಂದರೆ ಆ ಅರವತ್ತು ಪರ್ಸೆಂಟ್ ಬರಬೇಕು ಅಂದರೆ ಗೊತ್ತಿದೆಯಲ್ಲಪ್ಪ, ಒಂದು ಫೈಲ್ ಮೂವ್ ಆಗಬೇಕು ಮೂವ್ ಆಗಬೇಕು ಅಂತ ಹೇಳಿದ್ರೆ ಎಲ್ಲರೂ ಕೊಡಬೇಕು. ಹಾಗಾಗಿ ಹೆಚ್ಚು ಕಡಿಮೆ ನನಗೆ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ತಗೊಳ್ಬೇಕು ಅಂದರೆ ಒಂದು ನಲ್ವತ್ತು ಸಾವಿರ ತಗೋಬೋದು, ಮಿಕ್ಕಿದ್ದೆಲ್ಲ ಅಮೌಂಟ್ ಅಲ್ಲೇ ಹೋಗಿರ್ತದೆ. ಹಾಗಾಗಿ ಇದು ಹೆಚ್ಚು ಕಮ್ಮಿ ಒಂಬತ್ತನೇ ಪ್ರೆಗ್ನೆ ಐದನೇ ಪ್ರೆಗ್ನೆನ್ಸಿಗೆ ಒಂಬತ್ತು ಲಕ್ಷ ಅಲ್ಲಿ ಖರ್ಚಾಗಿತ್ತು ಪ್ರೆಗ್ನೆನ್ಸಿಗೆ. ಬಿಫೋರ್ ಪ್ರೆಗ್ನೆನ್ಸಿ ನಾವು ಮೂರರಿಂದ ಮೂರುವರೆ ಲಕ್ಷ ರೂಪಾಯಿ ಹೇಳಿದ್ ನಾನು ಬರೀ ಟೆಸ್ಟ್ಗಳು ಇವುಗಳೆಲ್ಲ ನೋಡೋಕ್ಕೆ.
ಒಂದು ಹನ್ನೆರಡು ಲಕ್ಷ ರೂಪಾಯಿ ಅಂದ್ಕೊಳ್ಳಿ, ಹದಿಮೂರು ಒಂದು ಹದಿಮೂರು ಲಕ್ಷ ಪ್ರೆಗ್ನೆನ್ಸಿಗೆ ಖರ್ಚು ಮಾಡಿದ್ದೀವಿ.
ಹಾಗಾಗಿ ಹನ್ನೆರಡರಿಂದ ಹದಿಮೂರು ಲಕ್ಷ ರೂಪಾಯಿ ಪ್ರೆಗ್ನೆನ್ಸಿಗೆ ಅಂತಲೇ ಐದನೇ ಪ್ರೆಗ್ನೆನ್ಸಿ
ಅದಾದ್ಮೇಲೆ ಇದೆಯಲ್ಲ ದೇವಸ್ಥಾನ, ಹರಕೆ, ಅದೆಲ್ಲ ಇದೆಯಲ್ಲ, ಅದಕ್ಕೆ ಆಲ್ಮೋಸ್ಟ್ ಒಂದು ಮೂರು ಲಕ್ಷ ರೂಪಾಯಿ ಖರ್ಚಾಗಿದೆಯಾ?
ಹ್ಞೂ ಆಗಿರ್ಬೇಕು
ಒಂದು ಮೂರು ಲಕ್ಷ ಓವರಾಲ್ ಆಗಿ ಒಂದು ಹದಿನಾರು ಲಕ್ಷ ರೂಪಾಯಿ ಮಕ್ಳಿಗಾಗೆ ಖರ್ಚಾಗಿದೆ ಒಟ್ಟು.
ಮಕ್ಕಳಿಗೆ ಅಂದ್ರೆ ಕೊನೆ ಐದು ನನಗೆ ಈಗೇನು ನನ್ಗೆ ಉಳ್ದಾನೆ ನನ್ನ ಮಗ ಹಂಗೆ ಅಷ್ಟು.
ಹಾಂ, ಅವನಿಗೆ ಎಕ್ಸ್ಪೆನ್ಸಿವ್ ಖರ್ಚಾಯಿತು, ಆರೋಗ್ಯವಾಗಿ ಉಳ್ಕೊಂಡ, ಅದೊಂದು ನೆಮ್ಮದಿ.
ಬಟ್ ಏನು ಒಂದು ಖುಷಿ ಏನಪ್ಪ ಅಂತ ಹೇಳಿದ್ರೆ, ಆರೋಗ್ಯ ಉಳ್ಕೊಂಡಿದ್ದು ಒಂದು, ಇಷ್ಟೆಲ್ಲ ಮಾಡಿದ್ರು ತಿರ್ಗಾ ಇಲ್ಲಂಗೆ ಆಗ್ಬಿಟ್ಟಿದ್ರೆ ದುಡ್ಡು ದಂಡ ತಲುಬೋಳ ಆಗ್ಬಿಡೋದು.
ಹಾಂ,
ಹಾಗಾಗಿ ದೇವರು ಕಂಡ್ಬಿಟ್ಟ ಪಾಸಿಟಿವ್ ಆಗಿ ಥಿಂಕಿಂಗ್ ಮಾಡಿದಕ್ಕೆ ನಮಗೂ ಪಾಸಿಟಿವ್, ನಾವೇನು ಮಾಡಿಲ್ಲ ಮಾಡ್ತೀವಿ ಅನ್ನೋದು ನಾನು ಆವಾಗ ವೀಡಿಯೋಗೆ ಹೇಳ್ತಾ ಇರ್ತೀನಿ ನಿಮಗೆ. ನಾವು ಒಳ್ಳೇದಾಗಿದ್ರೆ ಒಳ್ಳೆಯವ್ರಿಗೆ ಕಷ್ಟ ಬರೋದು, ಒಳ್ಳೆ ಮರಕ್ಕೆ ಏಟು ಬಿಡೋದು.
ಅದು ಒಳ್ಳೆ
ಅದಂತೂ ನಿಮಗೆ ಸೊಟ್ ಸೊಟ್ಗಿದ್ರೆ ಮರ ಯಾವನಾರು ಕಡ್ದನದ, ಏ ಸೊಟ್ಗದೆ ಯಾವ ಉಪಯೋಗ ಬರೋಕ್ಕಲ್ಲ ಅಂತ ಮಾಡ್ತಾರೆ.
ಉಪಯೋಗಕ್ಕಿಲ್ಲ.
ಯಾವ ನೆಟ್ಗವೆ ನೀಟಾಗವೆ ಅಂಥವಕ್ಕೆ ಕೊಡ್ಲಿ ಪಟ್ಟು ಬಿಡೋದು. ಹಾಗಾಗಿ ದೇವರಾದರೂ ಅಷ್ಟೇ, ಒಳ್ಳೆಯವ್ರನ್ನೇ ಯಾಕೆ ಕರ್ಸ್ಕೊತಾನೆ ಬೇಗ ಅಂತ ಹೇಳಿದ್ರೆ, ಒಳ್ಳೆ ಮರಗಳು ಬೇಗ ಬೇಕಲ್ಲ ಅಲ್ಲಿಗೆ. ಇನ್ನು ಸೊಡ್ಡ ಪಡ್ಡ ಅವು ಇವು ಅಂಕು ಡೊಂಕು ಇರೋವೆಲ್ಲ ಇಲ್ಲೇ ಬಡ್ಡಿ ನೆಟ್ಟಗಾಗೆ ಅಂತ ಇರ್ ಇರ್ತಾರೆ. ಹಾಗಾಗಿ ನಾವು ನಾವು ಮಾಡಿದ್ವು ಇದು ಒಂದು ರೀತಿ ಅರ್ಥ. ನಾನು ಇನ್ನೊಂದು ಇನ್ನೊಂದು ನಾವು ಇಲ್ಲದ ಜನ್ಮದಲ್ಲಿ ಏನು ಪಾಪ ಮಾಡಿದ್ವೋ ಯಾರಿಗೆ ಗೊತ್ತು, ಈ ಜನ್ಮದಲ್ಲಿ ಯಾರಿಗಾರು ಅನ್ಯಾಯ ಮಾಡಿದ್ವೋ, ಗೊತ್ತಿದ್ದೋ ಗೊತ್ತಿಲ್ಲದೇನೆಯೋ, ಯಾರಿಗೋ ಮನಸ್ಸಿಗೆ ನಾವು ತುಂಬ ನೋವು ಮಾಡಿದ್ವೇನೋ, ಹಂಗಾಗಿ ನಾವು ಈ ಕಷ್ಟಗಳೆಲ್ಲನೂ ಅನುಭವಿಸ್ತು ಅನ್ಕೋತೀವಿ ಅಷ್ಟೇ.
ಅದು ತೀರಿರ್ಲಿಲ್ವೇನೋ.
ಇವೆಲ್ಲ ಕೆಲವೊಂದು
ಓವರಾಲ್ ಆಗಿ ಒಂದು ಹದಿನಾರರಿಂದ ಹದಿನೇಳು ಲಕ್ಷ ರೂಪಾಯಿ ಪ್ರೆಗ್ನೆನ್ಸಿಗೆ ಆಗಿದೆ.
ಹದಿನಾರು ಲಕ್ಷ ಅಲ್ಲಿಗೆ ಅಲ್ಲಲ್ಲ, ಈ ಈ ಪ್ರೆಗ್ನೆನ್ಸಿಗೆ ಹದಿನಾರು ಲಕ್ಷ ಆದರೆ ಅದರಿಂದ ಒಂದೂವರೆ ಒಂದೂವರೆ ಆ ಕಡೆಗೆ ಒಂದು ಮೂರು ಒಂದು ನಾಲ್ಕು ಓವರ್ ಆಲ್ ಅದು ಸೇರಿ ಓವರ್ ಆಲ್ ಆಗಿ ಹದಿನೆಂಟು ಲಕ್ಷದ ಮೇಲಾಯಿತು.
ಒಟ್ಟು ಓವರಾಲ್ ಹದಿನಾರು ಹದಿನಾರು ರೀ,
ಹದಿನೆಂಟು ಲಕ್ಷದಲ್ಲಿ ಹೆಚ್ಚು ಕಮ್ಮಿ ಒಂದು ಮೂರಿಂದ ನಾಲ್ಕು ಲಕ್ಷ ನಾನು ರೀಫಂಡ್ ಆಗದೆ.
ಒಂದು ಹದಿನಾರು ಲಕ್ಷ ರೂಪಾಯಿ ಖರ್ಚಾಗಿದೆ ಅನ್ಕೊಳ್ಳಿ.
ಹಾಂ ರೀಫಂಡ್ ಆಗಿ ರೀಫಂಡ್ ಆಗಿರೋದು ಬಿಟ್ಟರೆ ಇನ್ನೊಂದು ಹದಿನಾರು ಲಕ್ಷ ರೂಪಾಯಿ ಪ್ರೆಗ್ನೆನ್ಸಿಗೆ
ರಿಫಂಡ್ ಆಗಿಲ್ಲ, ಹದಿನಾರು ಲಕ್ಷ ರೂಪಾಯಿ ಖರ್ಚು, ಹದಿನಾರು ಲಕ್ಷ ರೂಪಾಯಿ ಪ್ರೆಗ್ನೆನ್ಸಿಗಾಗಿ ಖರ್ಚು ಮಾಡಿದ್ದೀವಿ.
ಕೊನೆಗೆ
ಸುಮಾರು ಜನ ಕೇಳ್ತಿದ್ರು ಅಂತ ಹೇಳಿ ಈ ವಿಡಿಯೋ ಮಾಡಿರೋದಷ್ಟೇ. ಯಾಕಂದರೆ ನಾವು ಹೇಳಿದ್ವಿ ಅಂತ ಡೈರೆಕ್ಟಾಗಿ ನೀವು ಗುಣಶೀಲಕ್ಕೆ ಹೋಗೋದು ಈ ಥರ ಮಾಡಬೇಡಿ.
ಹ್ಞೂ ಹಾಂ ನೀವೆಲ್ಗೋಗಿ ಅಂತ ನಾವಲ್ಲ, ನಾವ್ ಹೇಳಲ್ಲ, ನಿಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು ನಾವು.
ನಿಮ್ಮ ಪರಿಸ್ಥಿತಿಗಳು, ನಿಮ್ಮ ನಿಮಗೆ ಯಾವ ಥರ ಕೆಪಾಸಿಟಿ ಇದೆ ಅನ್ನೋದನ್ನ ನೋಡಿಕೊಂಡು.
ಕೆಪಾಸಿಟಿ ಒಂದು ಒಟ್ಟಿನಲ್ಲಿ ಏನನ್ನಿಸ್ತದೆ ಗೊತ್ತಾ, ನನಗೆ ನನ್ನ ಅನುಭವದಲ್ಲಿ ನನಗೆ ಬಂದಿದ್ದ ವಿಚಾರ ಇಷ್ಟೇ. ಒಂದು ಫೀಲ್ಡ್ಗೆ ಇಳಿದ್ಬಿಟ್ಟು ಅಂತ ಹೇಳಿದ್ರೆ ಬಿಡೋಕ್ಕಿಲ್ಲ, ನಾನಂತೂ ಬಿಡಲ್ಲ. ನಾನು ಮೊದಲಿಂದೂ ಇರೋದು ಹಂಗೇನೆ. ನಾನು ಯಾವ ಸವಾಸಕ್ಕೂ ಹೋಗಲ್ಲ, ಯಾವ ತಂಟೆಗೂ ಹೋಗಲ್ಲ, ನನಗೇನು ಬೇಡ ಅಂತ ಸುಮ್ಮನೆ ಇರ್ತೀನಿ. ನಮ್ಗೇನಾದ್ರು ಬೇಕು ಅಂತ ಹೋದರೆ ಅದನ್ನು ಪಡೆಯೋಗಂಟು ಬಿಡಲ್ಲ ಅವನ್ನ, ಅದೆಷ್ಟೇ ಕಷ್ಟ ಆದ್ರೂ. ಅದೊಂದು ಮೆಂಟಾಲಿಟಿ ಒಂದು ಸಕ್ಸಸ್ ಆಗೋದೇ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಇನ್ನೊಂದು ಏನಾಯ್ತಪ್ಪ ಅಂತ ಹೇಳಿದ್ರೆ, ಪರಿಸ್ಥಿತಿನೂ ನೀವು ನೋಡ್ಕೋಬೇಕು. ನೀವು ನೀವು ನಿಮ್ಮ ದೃಷ್ಟಿಯಿಂದ ನೋಡ್ಬೇಕಪ್ಪ ಅಂತ ಹೇಳಿದ್ರೆ, ನಾವು ಅಲ್ಲಿಗೆ ಹೋಗ್ಬೋದಾ, ತೋರಿಸ್ಬೋದಾ, ತೋರಿಸಿದ್ರೆ ಇಷ್ಟ ಆಗತ್ತೆ ಅನ್ನೋದ್ರ ಬಗ್ಗೆನೂ ಸ್ವಲ್ಪ ಗೊತ್ತಿರಬೇಕು.
ಹ್ಞೂ
ಇನ್ನೊಂದು I V F, A F, I V M ಅಂತೆಲ್ಲ ಬರ್ತವೆ, ಅದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ ಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ತೀನಿ. ಏನು ಮಾಡ್ತಾರೆ ಅದನ್ನು, ಸುಮ್ಮನೆ I V F ಏನು ಮಾಡ್ತಾರೆ, ಬಾಡಿಗೆ ತಾಯಿಂದ್ರೆ ಏನು ಮಾಡ್ತಾರೆ, ನೆಕ್ಸ್ಟ್ ಇಲ್ಲ ನೆಕ್ಸ್ಟ್ ವೀಡಿಯೋನೇ ಮಾಡಿ ಹಾಕ್ತೀವಿ ಅದನ್ನು ಅದ್ರ ಬಗ್ಗೆ ನಾನು ನಿಮಗೆ.
I V F, ಬಾಡಿಗೆ ತಾಯಂದ್ರು, ಇದ್ರ ಬಗ್ಗೆ ಏನಾದರೂ ನಿಮ್ಗೆ ಇನ್ಫಾರ್ಮೇಶನ್ ಬೇಕು ಅಂತಿದ್ರೆ ಹೇಳಿ, ನೆಕ್ಸ್ಟ್ ಲಾಗಲ್ಲಿ ನಾವು ಅದನ್ನು ಹಾಕ್ತೀವಿ. ಹಾಂ,
ಯಾಕೆ ಅಂದರೆ ಸುಮ್ಮನೆ I V F I V M ಅನ್ನೋದ್ರ ಬಗ್ಗೆ ನಿಮಗೆ ಸುಮ್ಮನೆ ಗೊತ್ತಿಲ್ಲದೇ ಅದಕ್ಕೆ ಹೋಗಬೇಡಿ, ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿ. ತಿಳ್ಕೊಂಡ್ಬಿಟ್ಟು ನಾವು ಹೋಗ್ಬೋದು, ನಮ್ಮ ಕೆಪಾಸಿಟಿ ಇದೆ ಅನ್ನೋದಾದರೆ ನೀವು ಹೋಗಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇಷ್ಟು ಲಾಗನ್ನು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೇನೋ ಅನ್ನೋ ಉದ್ದೇಶನ ಇಟ್ಕೊಂಡು ಇದೊಂದು ವಿಡಿಯೋನ ಮಾಡಿದ್ವಿ.
ಇವತ್ತಿನ ಲಾಗ್ ಇದಾಗಿತ್ತು. ನಿಮ್ಮೆಲ್ರಿಗೂ ಇದು ಯೂಸ್ಫುಲ್ ಆಗಿದೆ ಅಂತ ಅದರಿಂದ ಇಟ್ಕೊಂಡು ವಿಡಿಯೋನ ಮಾಡಿದ್ದೀವಿ.
ಇಷ್ಟೊತ್ತು ಸಾವಧಾನದಿಂದ ನಮ್ಮ ವಿಚಾರವನ್ನು ತಿಳ್ಕೊಂಡಿದ್ದಕ್ಕೆ ನಿಮಗೆ ಸ್ವಲ್ಪನಾರು ಹೆಲ್ಪ್ ಆಗಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮಾಡಿದ್ವಿ.
ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
ಇಲ್ಲಿಗೆ ಎಂಡ್ ಮಾಡೋದ್ರ ಜೊತೆಗೆ ನಮ್ಮೊಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮನ್ನು ಎಂಕರೇಜ್ ಮಾಡಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀವಿ. ಎಲ್ಲರಿಗೂ take care, love you, bye bye bye.